ಎಡಿಟಿಂಗಿಗೆ ಲಾಸ್ಟಿಗೆ ಎಲ್ಲ ಸೇರ್ಸಿ ಒಂದು ಮಾಡ್ಕೊಳ್ಳೋಣ ಮಗ.
ಸಿದ್ದರಾಮಯ್ಯ ಸಾಹೇಬರು, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯ ತುಂಬಿದ ಸ್ವಾಗತವನ್ನು ಹೇಳ್ತಿದ್ದೀನಿ. ಅವರು ಬರುವ ನಿರೀಕ್ಷೆಯಲ್ಲಿದ್ದಾರೆ. ಈ ಕಾರ್ಯಕ್ರಮದ ವಹಿಸಿರುವ ಮತ್ತು ಭಾರತದಾದ್ಯಂತ ನಡೆಯುವ ಮಹಾವೃಕ್ಷ ಕಾರ್ಯಕ್ರಮಕ್ಕೆ ಮತ್ತು ಉದ್ಘಾಟನೆ ಮಾಡಲು ಚಾಲನೆ ನೀಡಲು ಬಂದಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಅವರು ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಹಾಗೆ ತಿಮ್ಮಕ್ಕ ಅವರನ್ನ ಕಣ್ಣು ರೆಪ್ಪೆಯಂತೆ ಕಾಪಾಡುತ್ತಿರುವರು. ಡಾಕ್ಟರ್ ಪರಮೇಶ್ವರ್ ಸಾಹೇಬರು ನಮ್ಮ ನಿಮ್ಮೆಲ್ಲರ ಪರವಾಗಿ.
ಹೆಸರಲ್ಲಿ ಒಂದು ಒಳ್ಳೆ ಯೋಜನೆ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ನಾನು ಏನು ಮಾಡ್ತಾರೋ ಅಂತ ತಿಳ್ಕೊಂಡಿದ್ದೆ. ಅದು ಘೋಷಣೆ ಆದಾಗಲೇ ಗೊತ್ತಾಗಿದ್ದು. ರಾಜ್ಯದ 224 ವಿಧಾನಸಭಾ ಕ್ಷೇತ್ರದಲ್ಲಿ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನಗಳನ್ನ ಮಾಡಿಸಿದ್ರು. 1000 ವರ್ಷ ಹೋದರೂ ಸಾಲು ಮರದ ತಿಮ್ಮಕ್ಕನ ಹೆಸರು ಹೋಗೋದಿಲ್ಲ, ಈ ಜಗತ್ತಿನಲ್ಲಿ ಇರ್ತದೆ. ನಾನಾ ಇವತ್ತು ಬಹಳಷ್ಟು ಜನ ನಾವು ದೊಡ್ಡ ಸಾಧಕರು, ನನ್ನ ಹತ್ರ ಕೋಟಿ ಇದೆ, 1000 ಕೋಟಿ ಇದೆ, 1000 ಬಂಗ್ಲೆಗಳಿದೆ, ಅವೆಲ್ಲ ಕೊಚ್ಚೋಗ್ತವೆ, ಅವ್ರು ಸತ್ತಾಗಲೇ ಮಣ್ಣಾಗ್ತದೆ. ಆದರೆ ತಿಮ್ಮಕ್ಕ ಸತ್ತ ಮೇಲೂ 1000 ವರ್ಷ ಬದುಕ್ತಾಳೆ ಅಂದರೆ ಆಕೆಯ ಸಾಧನೆಯಿಂದ ಮಾತ್ರ ಅಂತ ಹೇಳ್ತಾ, ತದನಂತರ ಕಳೆದ 2022ರ ಸಾಲುಮರದ ತಿಮ್ಮಕ್ಕ ಅವರ 111ನೇ ದಿನದ ಸಂಭ್ರಮದಲ್ಲಿ ಸರ್ಕಾರ ಅವರಿಗೆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಟ್ಟು ಪರಿಸರ ರಾಯಭಾರಿಯನ್ನಾಗಿ ನೇಮಕ ಮಾಡಿಬಿಟ್ರು. ಏನು ಮಾಡೋದು, ದುರದೃಷ್ಟವಶಾತ್ತು ನಾವೆಲ್ಲಿಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ.
ಆದರೆ ಸರ್ಕಾರ ಕೊಡೋಕ್ಕಿಂತ ಮೊದಲೇ ನನಗೆ ಗೊತ್ತಾಯಿತು, ನನ್ನನ್ನು ಭಾಳ ಜನ ನನ್ನ ಮೇಲೆ ಭಾಳ ತಪ್ಪು ತಿಳ್ಕೊಬಿಟ್ಟಿದ್ದಾರೆ ಸರ್. ತುಂಬ ಬೇಜಾರಾಗ್ತದೆ. ಏನಂದರೆ, ಸಾಲುಮರ ತಿಮ್ಮಕ್ಕನ ಹತ್ರ ಯಾರೋ ಸೇರ್ಕೊಬಿಟ್ಟಿದ್ದಾರೆ, ಚೆನ್ನಾಗಿ ಹೊಡೆದು ತಿಂತಾವನೆ, ಬಹಳ ಆಸ್ತಿ ಮಾಡ್ಬಿಟ್ಟವನೆ, ಬಹಳ ದುಡ್ಡು ಮಾಡ್ಬಿಟ್ಟವನೆ. ಎಲ್ಲೋಗಿ ಲಾಸ್ಟ್ ಇಯರು ಬೊಮ್ಮಾಯಿ ಅವರು 10 ಎಕರೆ ಜಮೀನು ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಹೇಳಿದ್ರು, ಒಂದು ವಾರದಲ್ಲಿ ಜಮೀನು ಕೊಡ್ತೀವಿ ಅಂತ. ರಾಷ್ಟ್ರಪತಿಯವರು ಖುದ್ದಾಗಿ ಬಂದು ಹೇಳಿದ್ರು, ಅಜ್ಜಿಗೆ 10 ಎಕರೆ ಜಮೀನು ಕೊಡಬೇಕು ಅಂತ. ಅದು ಕೂಡ ಇವತ್ತಿಗೂ ಆಗಲಿಲ್ಲ. ಯಾಕಂದ್ರೆ ನಮ್ಮ ವಿರುದ್ಧ ಒಂದು
ಮುಡುಪಾಗಿಟ್ಟಿದ್ದಾರೆ ಅಂದ್ರೆ one and only our ಸಾಲುಮರದ ತಿಮ್ಮಕ್ಕ ಅವರು.
ರಾಷ್ಟ್ರಪತಿಯವರು ಖುದ್ದಾಗಿ
One and only our ಸಾಲುಮರದ ತಿಮ್ಮಕ್ಕ ಅವರು.
ರಾಷ್ಟ್ರಪತಿಯವರು ಖುದ್ದಾಗಿ ಬಂದು ಹೇಳಿದ್ರು, ಅಜ್ಜಿಗೆ 10 ಎಕರೆ ಜಮೀನು ಕೊಡಬೇಕು ಅಂತ. ಅದು ಕೂಡ ಇವತ್ತಿಗೂ ಆಗಲಿಲ್ಲ. ಯಾಕಂದ್ರೆ ನಮ್ಮ ವಿರುದ್ಧ ಒಂದು
ಮುಡುಪಾಗಿಟ್ಟಿದ್ದಾರೆ ಅಂದ್ರೆ one and only our ಸಾಲುಮರದ ತಿಮ್ಮಕ್ಕ ಅವರು. ಬಿಬಿಸಿ ಒಂದಷ್ಟು ಜನ ಪ್ರಭಾವಿ ವ್ಯಕ್ತಿಗಳ, ಇಡೀ ವಿಶ್ವದಲ್ಲಿನ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನ ಪ್ರಕಟಣೆ ಮಾಡುತ್ತೆ. ನಮ್ಮ ಭಾರತದಿಂದ ಆಯ್ಕೆ ಮಾಡಿದಂತ ಆದರ್ಶ ಮಹಿಳೆ ನಮ್ಮ ಸಾಲುಮರದ ತಿಮ್ಮಕ್ಕ ಅನ್ನೋದು ಒಂದು ವಿಶೇಷ, ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ನಿಮ್ಮೆಲ್ಲರ ಗಮನಕ್ಕೆ, ಸಸ್ಯ ವಿಜ್ಞಾನದ ವರದಿಯಂತೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತಹ ಮರವೊಂದರ ಜೀವಿತಾವಧಿಯ ಬೆಲೆ ಎಷ್ಟು ಗೊತ್ತಾ? 1,75,00,000 ರು. ಅಂದ್ರೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತ ಎಲ್ಲಾ ಮರಗಳ ಬೆಲೆ ಅದು ಎಷ್ಟು ಕೋಟಿಗೆ ಬಾಳುತ್ತೋ ಏನೋ. ಸಾಲುಮರದ ತಿಮ್ಮಕ್ಕ ಅವರಿಗೆ, ಸಾಲುಮರದ ತಿಮ್ಮಕ್ಕ ಅವರಿಗೆ ಇರಬೇಕಿತ್ತು. ಈ ಒಂದು ಸಂದರ್ಭದಲ್ಲಿ ನಾನು ಅವರ ಪತಿಯವರನ್ನ ಬಹಳ ಒಂದು ನೆನಪಿಸ್ಕೊಳ್ತಾ ಇದ್ದೇನೆ. ಬಿಕ್ಕಲ ಚಿಕ್ಕಯ್ಯ ಅವರು ಕೂಡ ಇರಬೇಕಿತ್ತು. ಸತಿಪತಿಗಳು ಸೇರಿ ಮಾಡಿದಂತಹ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದಂತಹ ಕೆಲಸಕ್ಕೆ ಸಿಗ್ತಿರೋ ಅಂತಹ ಒಂದು ಮನ್ನಣೆ ಇದು. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನೀನು ನಿನ್ನ ಪಾಡಿಗೆ ನಿನ್ನ ಕೆಲಸವನ್ನ ಮಾಡು, ಫಲಾಪೇಕ್ಷೆ ಇಲ್ಲದೆ ಮಾಡು, ಪ್ರತಿಫಲವನ್ನ ನಾನು ಹೇಗೆ ಕೊಡಬೇಕಾ ಕೊಡ್ತೀನಿ ಅಂತ. ಅದಕ್ಕೆ ನಿಜ ನಿದರ್ಶನ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು. ಎಷ್ಟು ಚಪ್ಪಾಳೆ ಹೊಡೆದ್ರೂ ಸಾಲದು ಅನ್ನೋದು ನನ್ನ ಭಾವನೆ. ಮೊಬೈಲ್ ಫೋನ್ ಜೇಬಲ್ಲಿ
ಜೋರಾದ ಚಪ್ಪಾಳೆ ಬರಲಿ. KA 04 NA 7437, ಈ ಕಾರು ಸರಿಯಾಗಿ ನಿಲ್ಲಿಸಿಲ್ಲ. ದಯವಿಟ್ಟು ಸಂಬಂಧಪಟ್ಟವರು, ಬೇರೆಯವ್ರಿಗೆ ಕಾರ್ ತೆಗೆಯೋದಕ್ಕೆ ತೊಂದರೆ ಆಗ್ತದೆ, ದಯಮಾಡಿ i20 car ಇದು 7437 ಸರಿಯಾದ ಜಾಗದಲ್ಲಿ ನಿಲ್ಲಿಸಬೇಕಾಗಿ ಸಂಬಂಧಪಟ್ಟವರಿಗೆ ತಿಳಿಸ್ತಾ, ಬಾಲ ಪುರಸ್ಕಾರಕ್ಕೆ ಭಾಜನರಾಗಿರುವಂತವರು ದಯವಿಟ್ಟು ಈಗ ಬರಬೇಕಾಗಿ ಕೋರಿಕೆ. ಸರ್, ರಜನಿ ಸರ್ ಅವರ ಹೆಸರನ್ನ ಕರೀತಾರೆ.
ಸಂಚಾರ ವ್ಯವಸ್ಥೆ ಸುಗಮವಾಗಿ ನಡೀಬೇಕು, ಊಟದ ವ್ಯವಸ್ಥೆ ಸುಗಮವಾಗಿ ನಡೀಬೇಕು, ಪ್ರಶಸ್ತಿ ಪ್ರದಾನವೂ ಕೂಡ ಸುಗಮವಾಗಿ ನಡೀಬೇಕು ಅಂದ್ರೆ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನು ಮಾಡಬೇಕು. ಅನಾವಶ್ಯಕವಾಗಿ ದಯವಿಟ್ಟು ವೇದಿಕೆ ಮೇಲಿರುವಂತವರೆಲ್ಲ ಕೆಳಗೆ ಬರಬೇಕು. ಮುಂದಿನದಾಗಿ ಸಾಲುಮರದ ತಿಮ್ಮಕ್ಕ ಬಿರಣೆ ಬಾಲ ಪುರಸ್ಕಾರ 2024ರ ಪ್ರಶಸ್ತಿ ಪುರಸ್ಕೃತರ ಯಾದಿ ಈ ರೀತಿಯಾಗಿದೆ.
ದಯವಿಟ್ಟು ಈ ಸನ್ಮಾನಗಳಾಗೋವರೆಗೂ ಎಲ್ಲರೂ ಆಸನಗಳಲ್ಲಿ ಕೂರ್ಬೇಕು. ಯಾಕೆಂದ್ರೆ ನೀವೇ ಇಲ್ಲ ಅಂದ್ರೆ ಸನ್ಮಾನಗಳಿಗೆ ಗೌರವ ಕೊಡಂಗಿರಲ್ಲ. ಎಲ್ಲರೂ ಒಂದೇ ಸಲ ಊಟದ ವ್ಯವಸ್ಥೆ ಇದೆ, ಊಟಕ್ಕೆ ಹೋಗೋಣ. ಅವರಿಗೆ ಒಂದು ಇರೋದೇ ಒಂದು.